4 ಗಂಟೆವರೆಗೂ ಕೂಡ ಅಂದ್ರೆ ಏನು ಇದಕ್ಕೆ ತೊಂದರೆ ಆಗಲ್ಲ. 24 ಗಂಟೆ ಮೇಲೆ ಆದ್ರೆ ಅವಾಗ ಲೈಟಾಗಿ ಅದು ಏನಾಗುತ್ತೆ, ನೀರು ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 100% ಸೇಫ್ 24 ಗಂಟೆವರೆಗೂ. ಅದ್ರ ಮೇಲೆ ನೀರು ಲೈಟಾಗಿ ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಅದ್ರೊಳಗೆ ಅಷ್ಟರೊಳಗೆ ನಾವು ಸುರಕ್ಷಿತವಾಗಿ ಬರಬೇಕು. ನೆಕ್ಸ್ಟ್ ಇದು ಏನಪ್ಪಾ ಅಂದ್ರೆ ಇದ್ರೊಳಗೆ ಈಗ ಇದು ಒಂದು ಏನಿದೆ ಅಂದ್ರೆ, ಅಕಸ್ಮಾತ್ ನಾವು ನೀರಲ್ಲಿ ಬೀಳ್ತೀವಿ, ಹರ್ಕೊಂಡು ಹೊಂಟಿರ್ತೀವಿ, ಎಲ್ಲೋ ಒಂದು ಕಂಟಿಗೋ ಎಲ್ಲೋ ಅದು ಹಾಕ್ಲಿಕ್ಕೆ ಇದೊಂದು ಅನುಕೂಲ ಆಗುತ್ತೆ. ನೆಕ್ಸ್ಟ್ ನಾವು ಎಲ್ಲೋ ರೆಸ್ಕ್ಯೂ ಹೋಗಿರ್ತೀವಿ, ಅದ್ರೊಳಗಿದೆ ಅದಕ್ಕೆ ಇನ್ನೊಂದು ತುಂಬನಿ.
ಪಾಸ್ ಮಾಡಿ. Pass, pass, pass.
ಇದರಲ್ಲಿ ವಿಸಿಲ್ ಇರುತ್ತೆ. ನಾವು ಇಲ್ಲಿ ಒಳಗಡೆ ಕೆರೆಯಲ್ಲಿ ಹೋದಾಗ ಈ ಗಾಳಿಯಲ್ಲಿ ನಾವು ಚೀರಿದ್ರೆ ಕೇಳ್ತಾ ನಿಮ್ಗೆ ಯಾರು ದಂಡಿದರಿಗೆ? ನಮ್ಗೆ ಏನಾದ್ರು ಸಮಸ್ಯೆ ಆಯ್ತು, ನಾವಿಲ್ಲಿ ಸಮಸ್ಯೆ ಆಗ್ಬಾರ್ದು ಅಂತ ಏನಿಲ್ಲಲ್ಲ. ಅಕಸ್ಮಾತ್ ಬೋಟಲ್ಲಿ ಏನೋ ಪಂಚರ್ ಆಯ್ತು ಅಥವಾ ಏರ್ ಹೋಯ್ತು, ಏನೋ ಒಂದು OBM ಕೈ ಕೊಡ್ತು ಅಥವಾ ಏನೋ ಒಂದು ಪ್ಲಾಟ್ಫಾರ್ಮ್ ಏನೋ ಒಂದು ಸಮಸ್ಯೆ ಆಯ್ತಂದ್ರೆ ನಾವಿಲ್ಲಿ ಕಷ್ಟ ಆಗಿದೆ ಅಂತೇಳಿ ನಾವು ವಿಸಿಲ್ ಜಾಸ್ತಿ ವಿಸಿಲ್ ಹೊಡೆದಾಗ ಗೊತ್ತಾಗುತ್ತೆ. ಅವಾಗ ಏನಾಗುತ್ತೆ, ಈ ಒಂದು ಪ್ರಾಪರ್ ಆಗಿ ಏನು ದಡದಲ್ಲಿ ಇರ್ತಾರಲ್ಲ ಅವ್ರ ರಿಯಾಕ್ಷನ್, ಅದಕ್ಕೆ ಸಂಬಂಧಪಟ್ಟ ಏನು ಅದಕ್ಕೆ ಸಹಾಯ ಮಾಡ್ಬೇಕು ಅದನ್ನ ಸಹಾಯ ಮಾಡ್ತಾರೆ. ಅದಕ್ಕಾಗಿ ಈ ಒಂದು ವಿಸಿಲ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಲೈಫ್ ಐತು. ಈ ಲೈಫ್ ಸಿಂಥೆಟಿಕ್ ಫೈಬರ್ ಇದು. ಈ ಲೈಫ್ ಏನಪ್ಪಾ ಅಂದ್ರೆ ಸುಮಾರು ನಾಲ್ಕು ಜನ ಆರಾಮವಾಗಿ ಹಿಡ್ಕೊಂಡಿರ್ಬೋದು ನೀರಲ್ಲಿ, ಭಾರಿ ಸುರಕ್ಷಿತವಾಗಿ. ಇದು ಎಷ್ಟು ನೀವ್ ಏನ್ ಹೋಗಿದ್ರು, ಎಷ್ಟು ಏನ್ ಮಾಡಿದ್ರು ಏನಾಗಲ್ಲ. 100% ನೀರಂತೂ ಅಬ್ಸರ್ವ್ ಮಾಡೋದೇ ಇಲ್ಲ ಅದು. ಇದೇನ್ ನೀವು ತಿಂಗಳ ಗಂಟೆ ಒಳಗೆ ಹೋಗಿದ್ರೆ ಏನಾಗಲ್ಲ ಇದು. ಇದು ಎಷ್ಟು ಸೇಫ್ ಅಂದ್ರೆ ಮೂರಿಂದ ನಾಲ್ಕು ಜನ ಆರಾಮವಾಗಿ ಇಟ್ಕೋಬಹುದು ಇದನ್ನ. ಆದ್ರೆ ಪ್ರಾಪರ್ ಆಗಿ ಹೆಂಗ್ ಇಟ್ಕೋಬೇಕಂತೇಳಿ ಆಮೇಲೆ ತೋರಿಸ್ತಾರೆ. ಪೆಡಲ್ ಅಂತ ಪೆಡಲ್ ನೋಡಿ, ಇದು ಪೆಡಲ್. ಇಲ್ಲಿ ಪೆಡಲ್ ಅಲ್ಲಿ ಎರಡು ರೀತಿ ಬರ್ತವೆ. ಒಂದು ಕಟ್ಟಿಗೆದು, ಮತ್ತೆ ಇದು. ಮತ್ತೆ ಮಲೆನಾಡು ಕಡೆ, ಕರಾವಳಿ ಕಡೆ ನೋಡ್ರಿ, ತಗಡು ಹಾಕಿರ್ತಾರೆ. ತಗಡು ಅಂದ್ರೆ ಸರಾಗವಾಗಿ ಬೇಗ ಬೇಗ ಕೈಯಲ್ಲಿ ಅಗದು ಬರ್ಲಿ ಅಂತ ಹಾಕಿರ್ತಾರೆ. ಇದು ಏನಪ್ಪಾ ಅಂದ್ರೆ ನಾವು ಹಿಡಿಯೋ ಪೊಸಿಷನ್ ಹೆಂಗಪ್ಪ ಅಂದ್ರೆ ಹಿಂಗ್ ಹಿಡಿಬೇಕು. ನಾ ಹಿಂಗ್ ಹಿಡಿದ್ನೆ, ಹಿಂಗ್ ಹಿಡಿದ್ನೆ ಅಂದ್ರೆ ಮೂವ್ಮೆಂಟ್ ಆಗಲ್ಲ. ಅವಾಗ ಇಲ್ಲಿ ಏನೈತಲ್ಲ, ಇದನ್ನ ನಾವು ಟೈಟ್ ಆಗಿ ನಾವು ಇದನ್ನ ಲಾಕ್ ಮಾಡಿ ಈ ಹೆಬ್ಬೆರಳನ್ನ ಇಲ್ಲಿ ಹಾಕ್ಬೇಕು. ಈ ಹೆಬ್ಬೆರಳನ್ನ ಇಲ್ಲಿ ಹಾಕ್ಬೇಕು. ಮತ್ತೆ ಅಲ್ಲಿ ಹೆಂಗ್ ಕೂಡ್ಬೇಕಂತ ನಾವು ಅಲ್ಲಿ ಹೇಳ್ತೀವಿ ಒಳಗಡೆ ಹೋದಾಗ. ಕೆಳಗಡೆ ಬೋಟಿಗೆ ಏನಾಗಲ್ಲ. ಬೋಟಿಗೆ ಇದು ಐತೆ ಕೆಳಗಡೆ. ಇದು ಎಡಗಡೆ ಇದ್ದಾಗ ಈ ಕಾಲು ಹಿಂಗ್ ಮಡ್ಚಿರ್ಬೇಕು, ಅಂದ್ರೆ ಗ್ರಿಪ್ ಇರುತ್ತೆ. ನೆಕ್ಸ್ಟ್ ಇದು ಬಲಗೈ ಇಲ್ಲಿ ಮೇಲೆ ಇರ್ಬೇಕು, ಅಂದ್ರೆ ಎಡಗಡೆ ಕೂತಾಗ. ಆ ಕಡೆ ಕೂತಾಗ ಉಲ್ಟಾ ಆಗತ್ತೆ.
ಬೋಟ್ ಇದಾಗ ಆ ಕಡೆ ಕೂತಾಗೆ ಇದು ಏನಪ್ಪಾ ಅಂದ್ರೆ ಎಡಗೈ ಬರುತ್ತೆ, ಅದು ಬಲಗೈ ಕೆಳಗಡೆ ಬರ್ತೈತೆ. ಪ್ರಾಪರ್ ಆಗಿ ಎಲ್ಲರೂ ಎಟ್ ಎ ಟೈಮಿಗೆ ಹುಟ್ಟು ಹಾಕಿದ ಮಾಲಕ್ ಅವಾಗ ಏನದ ಬೋಟು ಮೂವ್ಮೆಂಟ್ ಜಾಸ್ತಿ ಆಗುತ್ತೆ. ಇದು ಡೀಪ್ ಸ್ಟಿಕ್. ಸಾಕು, ಹಾಕ್ಬೇಡಿ, ಹಾಕ್ಬೇಡಿ, ಬೋಟಲ್ಲಿ ಹಾಕ್ಬೇಡಿ. ಕೆಳಗಡೆ ಯಾವ ಇದು ಡೀಪ್ ಸ್ಟಿಕ್. ನಾವೇನ್ ಮಾಡ್ತೀವಿ ಅಂದ್ರೆ ನೀರ್ ಎಷ್ಟಿದೆ ಅಂತ ನೋಡಕ್ ಚೆಕ್ ಮಾಡ್ತೀವಿ. ಇದ್ರ ಮೇಲೆ ಎಷ್ಟು ಇರ್ಲಿ ನಮ್ಗೆ ಸಂಬಂಧ ಇಲ್ಲ. ನಮ್ಗೊಂದು 5 ಅಡಿ ಮೇಲೆ ಅಂತಂದ್ರೆ OBM ನಡೀತೆ. ಅಲ್ಲಿ ಕಲ್ಲಿದಾವೇನೋ, ಜಾಸ್ತಿ ಏನು ಮುಳ್ಳು ಕಂಟಿದಾವೇನೋ ನಾವು ಚೆಕ್ ಮಾಡ್ತೀವಿ. ಮುಳ್ಳು ಕಂಟಿದ್ರೆ ಏನಾಗುತ್ತೆ, ಈ ರಬ್ಬರ್ ಬೋಟ್ ಪಂಚರ್ ಆಗುತ್ತೆ. ನೆಕ್ಸ್ಟ್ OBM ಏನಾಗುತ್ತೆ, OBM ಚಕ್ರಕ್ಕೆ ಆ ಮುಳ್ಳು ಕಂಟಿ ಸಣ್ಣ ಪುಟ್ಟ ಏನು ಕಟ್ಟಿಗೆ ಇರ್ತಾವಲ್ಲ ಸಿಗುವ ಚಾನ್ಸಸ್ ಇರ್ತೈತೆ. ಅವಾಗೇನೋ ಚಕ್ರಕ್ಕೆ ಎಫೆಕ್ಟ್ ಆಗುತ್ತೆ. ಆದ ಕಾರಣ ನಾವು ಡೀಪ್ ಸ್ಟಿಕ್ ನೋಡೋದ್ರ ಮೂಲಕ ಇದ್ರ ಮೇಲೆ ನೀರು ಬೇಕಾದ 30 ಅಡಿ ಇರಲಿ, 40 ಅಡಿ ಇರಲಿ, OBM ನಡ್ಸಕ್ಕೆ ಏನೂ ತೊಂದರೆ ಇಲ್ಲ. ಅಲ್ಲಿ ಇದು ತೆಗಿದಾರ ಇದು ಹಗ್ಗ.
ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿ ಎತ್ಕೊಂಡು ಪಾಸ್ ಮಾಡೋದು, ಪಾಸ್ ಮಾಡಿ, ಪಾಸ್ ಮಾಡಿ ಮಾಡಿ ನಿಲ್ಸೋ ಈಗ ಯಾಕೆ?